ನಿಮ್ಮ ನೆಚ್ಚಿನ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಎಲ್ಲರೂ ತಪ್ಪದೆ ವೀಕ್ಷಿಸಿ ಆಷಾಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ.
ಆ ತಾಯಿ ರೂಪವೋ ಹಲವು ಬಗೆ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi.
OmSakthi. ನಿನ್ನ ಕೈಯಲ್ಲಿರುವ ಜಂಗಮವಾಣಿಗೆ ವಿಶ್ರಾಂತಿ ಇಲ್ಲ ಎಂದರೆ ನಿನಗೆ ಕಾಯಿಲೆಗಳು ಮಾತ್ರ ಉಂಟಾಗುತ್ತದೆ. ಪ್ರತಿಯೊಂದು ಅಣುವಿಗೂ ಒಂದು ಕರ್ತವ್ಯ ಉಂಟು. ಆಸೆಗೆ ಅಡಿಯಾಳಾಗಿ ಅಳಿವನ್ನು ಹುಡುಕಿಕೊಳ್ಳಬೇಡ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.